ವೀಕ್ಷಕರೇ ಬನ್ನಿ, ಇವತ್ತು ನಾವು ರುಚಿ ರುಚಿಯಾದಂತಹ ಬೆಳ್ಳುಳ್ಳಿ ಖಾರನ ಮಾಡೋದು ನೋಡೋಣ. ನೀವು ಬಾಯಿ ಕೆಟ್ಟಿದೆ, ನಮಗೇನಾದರೂ ಸ್ವಲ್ಪ ತಿನ್ನೋದಕ್ಕೆ ಮನೆಯಲ್ಲಿ ಸ್ಪೈಸಿ ಬೇಕು ಅಥವಾ ಏನು ಈಗ ನಮಗೆ ಸಾಂಬಾರಲ್ಲಿ ತಿನ್ನೋಕ್ಕಾಗ್ತಿಲ್ಲ, ಏನಾದರೂ ಬೇಕು ಅನ್ನೋರು ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಎಂಥವ್ರಿಗೂ ಸಹ ಈ ರೆಸಿಪಿ ಇಷ್ಟ ಆಗೋಗ್ಬಿಡುತ್ತೆ. ಪುಳಿಯೋಗರೆ, ಖಾರ ಬಾತು, ಪಲಾವ್ ಇಂಥವೆಲ್ಲ ತಿಂದು ತಿಂದು ಬೇಜಾರಾಗಿದೆ ಅನ್ನೋರು ರೆಸಿಪಿ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಒಂದು ತಿಂಗಳವರೆಗೂ ಸಹ ಸ್ಟೋರ್ ಮಾಡಿ ಇಕ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ಮಾಡೋ ವಿಧಾನವೂ ಸಹ ತುಂಬ ಸುಲಭ. ಉಪ್ಪಿನಕಾಯಿ ಬದಲಾಗಿ ಬೇರೆ ಏನಾದರೂ ಆಪ್ಷನ್ ಇದೆಯಾ ಅಂದರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಈ ಬೆಳ್ಳುಳ್ಳಿ ಖಾರನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಬೆಳ್ಳುಳ್ಳಿ ಒಂದು ಎರಡು ಇಡಿಯಷ್ಟು, ಅಂದರೆ ಒಂದು ನಾಲ್ಕರಿಂದ ಐದು ಗಡ್ಡೆ, ಸ್ವಲ್ಪ ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ತಗೊಂಡು ಬಿಡಿಸ್ಕೋಬೇಕು. ಈ ರೀತಿ ತುಂಬ ಸಿಪ್ಪೆ ತೆಗೆಯೋದು ಬೇಕಾಗಿಲ್ಲ. ಈ ರೀತಿ ನಾನು ತೋರಿಸಿರೋ ರೀತಿ ಬಿಡಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನೆಲ್ಲ ಸಹ ನಾನು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ನಮಗೆ ಮುಖ್ಯವಾಗಿ ಜೀರಿಗೆ ಬೇಕು ಬೆಳ್ಳುಳ್ಳಿ ಜೊತೆಗೆ. ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆನ ತಗೊಳ್ತಾ ಇದ್ದೀನಿ. ಇದನ್ನು ನಾನು ಯಾವುದೇ ರೀತಿ ಫ್ರೈ ಮಾಡ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಹಸಿ ಜೀರಿಗೆನೇ ಸೇರಿಸ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ, ನೀವು ಮೆಣಸಿನ್ಕಾಯಿ ಬದಲು ಆದಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈ ರೀತಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು, ಇದು ತುಂಬ ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬೆಳ್ಳುಳ್ಳಿ ಖಾರನೂ ಅಂತಾರೆ ಹಾಗೂ ಗೊಡ್ಡು ಖಾರನೂ ಅಂತಾರೆ. ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ, ತುಂಬ ತುಂಬ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ರಫಾಗಿ ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ರಫ್ ರಫಾಗಿ ಇರಬೇಕು ನಮಗೆ. ಈಗ ಇದನ್ನೆಲ್ಲ ಸಹ ಒಂದು ಸೈಡ್ಗೆ ತೆಗೆದಿಕ್ಕೊಳ್ಳೋಣ. ನಮಗೆ ನೆಕ್ಸ್ಟ್ ಏನು ಮಾಡ್ಬೋದು ಇದನ್ನು ಅಂದರೆ, ಹಾಗೇನೂ ತಿನ್ಬೋದು, ಆದರೆ ಒಗ್ಗರಣೆ ಹಾಕ್ಕೊಳ್ಳೋದ್ರಿಂದ ನಮಗೆ ಒಂದು ತಿಂಗಳವರೆಗೂ ಸಹ ಇದನ್ನು ಸ್ಟೋರ್ ಮಾಡಿ ಇಕ್ಕೋಬೋದು. ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ, ಸ್ವಲ್ಪ ಅದು ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೀನಿ. ಅದೇ ಒಗ್ಗರಣೆಗೆ ಉದ್ದಿನಬೇಳೆ ಒಂದು ಟೇಬಲ್ ಸ್ಪೂನಷ್ಟು. ಇದೆಲ್ಲ ಸಹ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಈಗ ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸಳಷ್ಟು ಜಜ್ಜಿರ್ ಜಜ್ಜಿರುವಂಥದ್ದು ರಫಾಗಿ, ಹಾಗೂ ಕರಿಬೇವು ಒಂದು ಎರಡು ಮೂರು ಕಡ್ಡಿಯಷ್ಟು ಕರಿಬೇವು, ಒಣಮೆಣ್ಸಿನ್ಕಾಯಿ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಒಗ್ಗರಣೆ, ನಾವು ಇನ್ನೇನು ಕೊಡೋದು ಬೇಕಾಗಿಲ್ಲ. ಈಗ ಈ ಒಗ್ಗರಣೆಗೆ ನಾವು ರುಬ್ಕೊಂಡಿದ್ವಲ್ಲ ಮಿಕ್ಸಿ ಜಾರಲ್ಲಿ ರಫಾಗಿ, ಅದನ್ನು ಸೇರಿಸ್ಬೇಕು. ನೋಡ್ಬೋದು ನೀವು, ಮುದ್ದೆ ಮುದ್ದೆ ಆಗೋಗ್ಬಿಟ್ಟಿರುತ್ತೆ. ನಾವು ಇದಕ್ಕೆ ನೀರು ಒಂದು ತೊಟ್ಟು ಸೇರಿಸೋ ಹಾಗಿಲ್ಲ, ಹಾಗೆ ಇಕ್ಕೊಂಡ್ರೆ ನಮಗೆ ಈ ರೀತಿ ಮಾಡೋದ್ರಿಂದ ತಿಂಗಳಾನುಗಟ್ಟಲೆ ಇರುತ್ತೆ. ನೀರು ಸೇರಿಸಿದ್ವಿ ಅಂದರೆ ಸ್ವಲ್ಪ ಬೇರೆದೇ ಫ್ಲೇವರ್ ಬರುತ್ತೆ ಹಾಗೂ ನಮಗೆ ಇದು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಕ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಇದನ್ನು ಬಿಸಿನೂ ತಿ ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರು, ಎಷ್ಟು ಬೇಗ ಮಾಡ್ಕೊಬೋದು. ಬ್ಯಾಚುಲರ್ಸು ಹಾಗೂ ಹೊಸದಾಗಿ ಮದುವೆ ಆಗಿರೋರು ಎಲ್ಲರೂ ಸಹ ಈ ರೆಸಿಪಿನ ಕಲ್ತ್ಕೊಳ್ಳೇಬೇಕು. ಬಾಣಂತಿಯರಿಗಂತೂ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿರುತ್ತೆ ಮತ್ತು ಏನು ಬೆಳ್ಳುಳ್ಳಿ ಜಾಸ್ತಿ ತಿನ್ನಬೇಕು ಅಂತಾರೆ, ಅಂಥವರು ಈ ರೀತಿ ತಿನ್ನೋದ್ರಿಂದ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ವೀಕ್ಷಕರೇ, ನಿಮ್ಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು? ನಿಮ್ಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಕರ ಅಡುಗೆ ಜೊತೆಗೆ ನಾನು ನಿಮ್ಮನ್ನು ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.